ಚಾಮರಾಜನಗರ ಜಿಲ್ಲಾ ಪೊಲೀಸ್ ವತಿಯಿಂದ ಕರ್ನಾಟಕ ಪೊಲೀಸ್ ರನ್ ಶೀರ್ಷಿಕೆಯಡಿ ಇಂದು ಬೆಳಗ್ಗೆ ಐದು ಕಿಲೋಮೀಟರ್ ಮ್ಯಾರಥಾನ್ ನಡೆಯಿತು. ಮ್ಯಾರಥಾನ್ ಪೊಲೀಸ್ ಕವಾಯತು ಮೈದಾನದಿಂದ ಪ್ರಾರಂಭವಾಗಿ ರಾಮಸಮುದ್ರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ತಲುಪಿ, ಅಲ್ಲಿಂದ ಯೂಟರ್ನ್ ಪಡೆದು ಭುವನೇಶ್ವರಿ ವೃತ್ತ ತಲುಪಿ ವಾಪಸ್ ಪೊಲೀಸ್ ಕವಾಯತು ಮೈದಾನದಲ್ಲಿ ಅಂತ್ಯವಾಗಲಿದೆ. ಮ್ಯಾರಥಾನ್ನಲ್ಲಿ ಭಾಗವಹಿಸಿ ಮೊದಲು ಬಂದ ಐವತ್ತು ಜನರಿಗೆ ಪದಕಗಳನ್ನು ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಮಾತನಾಡಿದರು. ಮ್ಯಾರಥಾನ್ನಲ್ಲಿ ಜಿಲ್ಲಾಧಿಕಾರಿ ಶಿಲ್ಪನಾಗ್, ಅಪರ ಜಿಲ್ಲಾಧಿಕಾರಿ ಗೀತಾ ಹುಡೇದ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮೋನಾರೋತ್ ಹಾಗೂ ಪೊಲೀಸ್ ಇಲಾಖೆಯ ನೌಕರರು, ಇತರೆ ಇಲಾಖೆಗಳ ನೌಕರರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸಾರ್ವಜನಿಕರು ಭಾಗವಹಿಸಿದ್ದರು.
ಸಾರ್ವಜನಿಕರಿಗೋಸ್ಕರವಾಗಿ ಸ್ಪರ್ಧೆಯನ್ನ ಏರ್ಪಡಿಸಲಾಗಿದೆ.
ಸ್ಟಾರ್ಟ್ ಸ್ಟಾರ್ಟ್ ಮಾಡ್ಬೋದು, ಸ್ಟಾರ್ಟ್ ಮಾಡ್ಬೋದು ಈಗ.
ಎಲ್ಲಿ ಇವರು ಇವ್ರು ಓಡ್ತಾ ಇಲ್ವಲ್ಲ?
ನಿಧಾನ ನಿಧಾನ ನಿಧಾನವಾಗಿ ಓಡಿ, ನಿಧಾನವಾಗಿ ಓಡಿ. ಸ್ವಲ್ಪ ನಿಮಗೆ ಪ್ಲೇಸ್ ಸಿಗೋರು
ಟಿ ಶರ್ಟ್ ಹಾಕಿರೋರು ಎಸ್ಪೆಷಲಿ ಟಿ ಶರ್ಟ್ ಹಾಕಿರೋ ಓಡ್ಬೇಕು.
ಬನ್ನಿ ಸರ್ ಹಂಗೆ. ನಮ್ಮ
ಟಿ ಶರ್ಟ್ ಇಲ್ಲದೆ ಇದ್ರು ಓಡಿ. ಟಿ ಶರ್ಟ್ ಇಲ್ಲದೆ ಇರೋರು ಓಡ್ಬೋದು. ಟಿ ಶರ್ಟ್ ಇಲ್ಲದೆ ಇರೋರು ಓಡಿ. ಪ್ರೈಸ್ ಅಂದ್ರು ಕೊಟ್ಟೆ ಕೊಡ್ತಾರೆ. ಪ್ರೈಸ್ ಕೊಡ್ತೀವಿ, ಪ್ರೈಸ್ ಕೊಡ್ತೀವಿ, ಕಂಪಲ್ಸರಿ ಇದೆ. ಓಡಿ ಓಡಿ. ಟಿ ಶರ್ಟ್ ಇಲ್ಲದೆ ಇರೋರು ಓಡ್ಬೋದು, ಓಡಿ. ಸುಪ್ರೀತ್ ಓಡಪ್ಪ, ಸುಪ್ರೀತ್ ಓಡಿ ಓಡಿ ಓಡಿ.
ಎಲ್ಲ ಜಿಲ್ಲೆಗಳಲ್ಲಿ, ಬೆಂಗಳೂರು ನಗರದಲ್ಲಿ ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಎನ್ನುವಂತಹ ಘೋಷವಾಕ್ಯದೊಂದಿಗೆ ನಾವು ಪೊಲೀಸ್ ಓಟವನ್ನ ರಾಜ್ಯಾದ್ಯಂತ ಏರ್ಪಡಿಸಿದ್ದೇವೆ. ಆ ಹಿನ್ನೆಲೆಯಲ್ಲಿ ಚಾಮರಾಜನಗರ ಜಿಲ್ಲಾ ಪೊಲೀಸ್ ವತಿಯಿಂದ ಕೂಡ ಓಟವನ್ನ ಏರ್ಪಡಿಸಿದ್ದು, ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಆ, ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀರಾ. ಆ, ಹಾಗಾಗಿ ನಿಮ್ಮೆಲ್ರಿಗೂ ವಂದನೆಗಳನ್ನ ಸಲ್ಲಿಸ್ತಾ, ಈ ಕಾರ್ಯಕ್ರಮದಲ್ಲಿ ಈಗ ಆಲ್ರೆಡಿ ನೀವು ಬಂದು ಸೇರಿದಾಗಿನಿಂದ ಏನೇನ್ ರೂಲ್ಸ್ ಅಂತೆಲ್ಲ ಹೇಳಿದ್ದಾರೆ. ಈಗ ಓಡ್ತಕ್ಕಂಥವ್ರು ಓಡುವ ರೂಟ್ ಗೊತ್ತಾಗಿದೆ ಅಲ್ವಾ? ಮಾರ್ಗ ಎಲ್ಲ ಇದ್ದಾರೆ, ನಮ್ಮ ಪೊಲೀಸ್ನವರು ಮಾರ್ಗದಲ್ಲಿ ಇದ್ದಾರೆ. ಅಲ್ಲಿ ಹೋಗಿ ನೀವು ಅಂಬೇಡ್ಕರ್ ವೃತ್ತದ ಹತ್ರ ಯೂ ಟರ್ನ್ ತಗೊಂಡು ಪುನಃ ಪಾಸ್ಗಳನ್ನು ಕಲೆಕ್ಟ್ ಮಾಡಿಕೊಂಡು ಪುನಃ ಇಲ್ಲಿಗೆ ಬನ್ನಿ. ಇಲ್ಲಿ ಬಂದ ನಂತರ ಮೊದಲು ಬಂದಂತ ಐವತ್ತು ಜನಕ್ಕೆ ಪದಕಗಳನ್ನು.